ನೋಡಿ, ಇದು ನವಲೆ ಬಾಗೂರು ನವಲೆ ಸುರಂಗ ಮಾರ್ಗದ ಒಂದು ಚಾನಲ್. ನೀರು ಎಷ್ಟು ಫೋರ್ಸಾಗಿ ಹೋಯ್ತಾ ಇದೆ ಅಂತ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ. ನವಲೆ ನವಲೆ ಮಾರ್ಗದ ಒಂದು ಚಾನಲ್, ಚಾನಲ್ನ ನೀರಿನ ರಭಸ ನೋಡಿ ಯಾವ ರೀತಿ ಹೋಯ್ತಾ ಇದೆ. ನಮ್ಮ ಗೊರೂರು ಹೇಮಾವತಿ ನಾಲೆ ಡ್ಯಾಮ್ನಿಂದ ಬಿಟ್ಟಿರುವಂಥ ಚಾನಲ್ ಇದು. ಇದು ತಿಪಟೂರು ಮಾರ್ಗವಾಗಿ ತುಮಕೂರು, ತುಮಕೂರಿಂದ ಹೋಗಿ ತುಮಕೂರಿಗೆ ಅಟ್ಯಾಚ್ ಆಗುತ್ತೆ ಇದು. ನೀರಿನ ಸೌಂಡು ಬಾ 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 ಏನು ಉತ್ಸಾಹ ನೀರಲ್ಲಿ. ನೋಡಿ, ಇದು ಒಂದು ಎರಡು ಕಡೆಗೆ ಟರ್ನ್ ಮಾಡುವಂಥ ಗೇಟ್ ಇದು. ಈ ಗೇಟು ನೋಡಿ ಆ ಕಡೆಗೂ ಟರ್ನ್ ಆಗುತ್ತೆ ನೋಡಿ, ಅಲ್ಲಿಂದ ಈ ಕಡೆಗೂ ಟರ್ನ್ ಆಗುತ್ತೆ. ಎರಡು ಕಡೆಗೆ ನೀರು ಇಲ್ಲಿ ಟರ್ನ್ ಮಾಡಿಬಿಡ್ತಾರೆ ನೋಡಿ. ಇದು ತಿಪಟೂರು ಮಾರ್ಗವಾಗಿ ತುಮಕೂರಿನ ಇದು ಸೇರುತ್ತೆ ನೋಡಿ. ಇದು ನೋಡಿ, ಇವೆಲ್ಲ ಗೇಟ್ಗಳು, ಅವೆಲ್ಲ ಗೇಟ್ ಇವು. ಇದೆಲ್ಲ ಹೋಯ್ತದೆ ಇದು ಜೊತೆ ಅಲ್ಲ ಅದು ಹಾ ಎರಡೂವೇ ಏನು ಹೊಸ ರಭಸವಾಗಿ ಬತ್ತೈತೆ ನೀರು ನೋಡಿ. ಎರಡು ಕಡೆಗೆ ಟರ್ನ್ ಆಗಂಥದ್ದು. ನೀರಿನ ರಭಸ ನೋಡಿ ಹೆಂಗೆ ನೀರಿನ ರಭಸ, ಅಬಾ ಬಾ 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 ಬಾ. ಕೇಳಿಸ್ತಾ ಇರ್ಬೋದು ನಿಮಗೆ ನೀರಿನ ರಭಸ ಯಾವ ರೀತಿ ಹೋಗ್ತಾ ಇದೆ ಅಂತ.
ಹ್ಞೂ ನೋಡಿ, ಇದು ಎರಡು ಕಡೆಗೆ ಟರ್ನ್ ಆಗೋಂಥದ್ದು. ನೋಡಿ, ಅದು ತಿಪಟೂರು, ಇದು ಟಿಪ್ಟೂರ್ಗೆಯಾ? ಇದು ಟಿಪ್ಟೂರ್ಗೆ ಹೋಗೋದು ಅದು. ನೋಡಿ, ಇದು ಗೇಟ್ನ ವಾಲ್. ಇದು ಬಾಗೂರು ನವಿಲೆ ಸುರಂಗ ಮಾರ್ಗದ ಟನಲ್ ಇದು. ಎರಡು ಕಡೆಗೆ ನೀರು ಡಿವಾಲ್ವ್ ಮಾಡಿ ಡಿವೈಡ್ ಮಾಡೋ ಅಂತ ಗೇಟು ಲಿಫ್ಟಿಕೇಶನ್ ಇದು. ಎರಡು ಕಡೆಗೆ ತಿರುಗಿಸ್ತಾರೆ. ಏನು ಫೋರ್ಸಾಗಿ ಬರ್ತೈತೆ ನೀರು. ಹಾಂ, ನೋಡಿ ಇಲ್ಲಿ, ನೋಡಿ ಇಲ್ಲಿ ಯಾವ ಫೋರ್ಸ್ ಹೋಯ್ತೈತೆ ನೀರು ಅಂತ. ಬಾ ಬಾ ಬಾ, ಏನು ಫೋರ್ಸ್ ಹೋಯ್ತೈತೆ ನೋಡಿ ನೀರು. ಅಲ್ಲ, ಈಗ ಇಲ್ಲಿ ಹೋಯ್ತೈತಲ್ಲ. ಅದುವೇ.
ಕಡೆಗೆ ಆ ಮಾರ್ಗ ತಿಪ್ಪಿಬಿಟ್ಟು ಹಂಗೆ ಕೆಳಗೆ ಇಳಿತೈತೆ, ಇದು ಹಿಂಗೆ ಹೋಗ್ತದೆ. ತುಮಕೂರು ಮುಂದಕ್ಕೆ ಹೋಗ್ತೈತೆ ಇನ್ನು. ಬಾ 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 ಜೀವನ್, ನಿನ್ ವಿಡಿಯೋ ಬಂದು ಅಲ್ಲಿ ಟೈಮ್ ಆಯ್ತು.